ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಅನುಭವ ಸಾರ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 17 ಮಾರ್ಚ್ 2025 ಸೋಮವಾರ. ಇವತ್ತಿನ ಅನುಭವ ಸಾರ ಯಾರಿಗಾಗಿ ಅಂದರೆ ಕೆಲವು ಸೋಮಾರಿಗಳಿಗೆ ಹಾಗೂ ಎಲ್ಲಾದರೂ ಕೆಲಸಕ್ಕೆ ಇಂಟರ್ವ್ಯೂಗೆ ಹೋಗಿ ಕೆಲಸ ಆಗಿಲ್ಲ ಅಂದರೆ ಬೇಸತ್ತು 90 ಹೊಡೆಯೋರಿಗೆ, ಅದೇ ರೀತಿ ಇರೋ ಕೆಲಸ ಕಳ್ಕೊಂಡ್ಮೇಲೆ ಜಿಗುಪ್ಸೆಯಾಗಿ ಇನ್ನೇನು ಜೀವನನೇ ಬೇಡ ಅಂಥೇಳಿ ಕೆಲವರು ಆತ್ಮಹತ್ಯೆ ಮಾಡ್ಕೊಳೋ ಲೆವೆಲಿಗೆ ಹೋಗಿರ್ತಾರೆ. ಅಂಥವ್ರು ನಿಜವಾಗಿಯೂ ಆತ್ಮಹತ್ಯೆ ಮಾಡ್ಕೋಬೇಡಿ ಅನ್ನುವುದು ನನ್ನ ಕಿವಿ ಮಾತು ಈ ಅನುಭವ ಸಾರ ವಿಡಿಯೋ ಮುಖಾಂತರ. ಅದೇನಪ್ಪ ಅಂದರೆ, ಸಾಮಾನ್ಯವಾಗಿ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಅಂದರೆ ನಾವು ಇವತ್ತಿಗೆ ಬಹಳಷ್ಟು ಆ್ಯಪ್ಗಳ ಜೊತೆ ಜಾಸ್ತಿ ಉಪಯೋಗಿಸುವ ಆ್ಯಪ್ ಯಾವುದಪ್ಪ ಅಂದರೆ ವಾಟ್ಸ್ಯಾಪ್. ಸೊ ಈ ವಾಟ್ಸ್ಯಾಪ್ನ ಇಬ್ಬರು ಮಾಲೀಕರ ಇತಿಹಾಸ ಅಥವಾ ಅವರ ಕತೆ ಈ ರೀತಿ ಇದೆ. ಅದೇನೆಂದರೆ, ವಾಟ್ಸ್ಯಾಪ್ ಆರಂಭ ಆಗಿದ್ದು 2009ರಲ್ಲಿ ಜಾನ್ ಕಮ್ ಮತ್ತು ಬ್ರಿಯನ್ ಅಕ್ವಿನ್ ಅಂತೇಳಿ ಇಬ್ಬರು ಸ್ನೇಹಿತರು ಈ ವಾಟ್ಸಪ್ನ ರೆಡಿ ಮಾಡ್ತಾರೆ. ಈ ಆ್ಯಪ್ಸ್ ವಾಟ್ಸಪ್ ರೆಡಿ ಮಾಡೋದಕ್ಕೆ ಕಾರಣ ಯಾರಪ್ಪ ಅಂದರೆ, ಫೇಸ್ಬುಕ್ ಅಂತ ಏನು ನಾವು ಉಪಯೋಗಿಸ್ತಾ ಇದ್ದೀವಿ ವಾಟ್ಸಪ್ ಬರೋ ಮುಂಚೆ, ಆ ಫೇಸ್ಬುಕ್ ಮಾಲೀಕ. ಕಾರಣ ಏನಂದರೆ, ಇವರಿಬ್ಬರು ಸ್ನೇಹಿತರು 1997ರಿಂದ 2007ರ ಒಳಗೆ ಇವರಿಬ್ಬರು ಯಾಹೂ ಎನ್ನುವ ಕಂಪನಿಯಲ್ಲಿ ಕೆಲಸ ಮಾಡ್ತಾರೆ. ಯಾಹೂ ಅಂದರೆ ನಾವೆಲ್ಲರೂ ಜಿಮೇಲ್ ಉಪಯೋಗಿಸ್ತೀವಲ್ವ, ಅದೇ ರೀತಿ ಅದು ಇಮೇಲ್ ಕಂಪನಿ. ಸೊ ಈ ಕಂಪನಿಯಲ್ಲಿ ಅವರು ಇಂಟ್ರಿಗೆ ಹೋದಾಗ ಫೇಸ್ಬುಕ್ಕಲ್ಲಿ ಇವರಿಬ್ಬರಿಗೂ ನೀವಿಬ್ಬರು ನಾಲಾಯಕು, ಇದಕ್ಕೆ ಅರ್ಹರಲ್ಲ ಅಂಥೇಳಿ ಅವ್ರನ್ನ ಅವಮಾನ ಮಾಡಿ ವಾಪಸ್ ಕಳಿಸ್ತಾರೆ. ಆಮೇಲೆ ಇವರಿಬ್ಬರು ಕುತ್ಕೊಂಡು ಏನು ಮಾಡೋದು ಅಂತ ಒಂದು ವರ್ಷ ಪೂರ್ತಿ ಯೋಚನೆ ಮಾಡಿ 2007ರಿಂದ 9ರಲ್ಲಿ, ಒಂದು ವರ್ಷ 8 ಆದಮೇಲೆ 9ರಲ್ಲಿ ವಾಟ್ಸಪ್ನ ಶುರು ಮಾಡ್ತಾರೆ. ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಇವರು ವಾಟ್ಸಪ್ನ ಆ್ಯಪ್ನ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಇವರಿಗೆ ಹೊತ್ಕೊಳೋದಕ್ಕೆ ಕಂಬಳಿನೂ ಇರಲಿಲ್ಲಂತೆ. ಅಷ್ಟು ಚಳಿಯಲ್ಲಿ ಇವರು ಹಗಲು ರಾತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಇದರಲ್ಲಿ ಯಾರು ಜಾನ್ ಕಮ್ ಅಂತಿದ್ದಾನೆ, ಅವನ ಹತ್ರ ಸ್ವಲ್ಪ ದುಡ್ಡಿತ್ತಂತೆ. ಆ ದುಡ್ಡಲ್ಲಿ ಅವನು ಐಫೋನ್ ತಗೊಂಡು ಈ ಆ್ಯಪ್ನ ರೆಡಿ ಮಾಡಿದ್ದಾನೆ. ಈ ಆ್ಯಪ್ ನಿಜವಾಗಿಯೂ ಕೇವಲ 5 ವರ್ಷದಲ್ಲಿ ಎಷ್ಟು ಬೆಲೆಗೆ ಹೋಗಿದೆ ಅಂದರೆ ನೀವು ನಂಬೋದಿಲ್ಲ, ಈಗ ನೀವು ನಂಬಲೇಬೇಕು. ಯಾಕೆ ಅಂದರೆ ಇದು 2014ರಲ್ಲಿ, ಅಂದರೆ ಶುರುವಾಗಿದ್ದು 2009, 2014ರ ಅಷ್ಟೊತ್ತಿಗೆ ವಾಟ್ಸಪ್ಪು ಫೇಸ್ಬುಕ್ನ ಹಿಂದಾಕಿ ಬಹಳಷ್ಟು ಮುಂದೆ ಹೋಗ್ಬಿಟ್ಟಿರ್ತದೆ. ಯಾಕಂದರೆ ಮೊದಲೆಲ್ಲ ತುಂಬ ಜನ ಫೇಸ್ಬುಕ್ ಯೂಸ್ ಮಾಡ್ತಾಯಿದ್ರು, ವಾಟ್ಸಪ್ ಬಂದಾಗಿಂದ ಫೇಸ್ಬುಕ್ನ ಮರೆತೇ ಬಿಟ್ಟರು, ಆ ಲೆವೆಲಿಗೆ ಹೋಗ್ತದೆ. ಆವಾಗ ಫೇಸ್ಬುಕ್ ಮಾಲೀಕ ಇವ್ರಿಗೆ ಕರೆದು ಆಫರ್ ಕೊಡ್ತಾನೆ. ಎಷ್ಟು ಅಂದರೆ ಅಮೇರಿಕದ 19 ಬಿಲಿಯನ್ ಡಾಲರ್. ಈ ಅಮೇರಿಕದ 19 ಬಿಲಿಯನ್ ಡಾಲರ್ ನಮ್ಮ ದೇಶದ ರೂಪಾಯಿಗೆ ಹೋಲಿಸಿದರೆ 16,501 ಕೋಟಿ ರೂಪಾಯಿಗೆ ಇವರ ಆ್ಯಪ್ನವನು ಕೊಂಡ್ಕೊತಾನೆ. ಅದಕ್ಕೆ ನಾನು ಹೇಳೋದು, ಯಾವುದಾದ್ರೂ ಒಂದು ವಿಷಯ ನಮಗೆ ಕೈಯಿಂದ ತಪ್ಪು ಹೋಗಿದೆ ಅಂದರೆ ದೇವರು ನಮ್ಮ ಹಿಂದೆ ಇದ್ದಾನೆ. ನಾವು ನ್ಯಾಯವಾಗಿ ಶ್ರಮಪಟ್ಟು ಕೆಲಸ ಮಾಡಿದರೆ ನಮಗೆ ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತೆ. ಈ ರೀತಿ ಏನಾದರೂ ನಮ್ಮ ದೇಶದಲ್ಲಿ ಕೆಲವರಿಗೆ ಆಗಿಬಿಟ್ಟಿದ್ರೆ ಅಪ್ಪ ಅಮ್ಮನ ದುಡ್ಡಲ್ಲಿ ಆರಾಮಾಗಿ ಸಾಯಂಕಾಲ ನೈಂಟಿ ಹೊಡ್ಕೊಂಡು ಸುಳ್ಳು ಹೇಳ್ಕೊಂಡಿರೋದು, ಅಯ್ಯೋ ನಾನು ಅಷ್ಟು ಇಂಟ್ರ್ಯೂ ಮಾಡಿದೆ, ಇಷ್ಟು ಇಂಟ್ರ್ಯೂಗೆ ಹೋದೆ, ಯಾವುದೂ ಆಗಲಿಲ್ಲ, ಬೇಜಾರಾಗ್ಬಿಟ್ಟಿದೆ, ಜೀವನ ಬೇಡಾಗಿದೆ ಅಂತ. ಈ ಥರ ಕತೆ ಹೇಳೋರಿಗೆ ಜೀವನದಲ್ಲಿ ಸಾಧಿಸೋಕ್ಕಾಗಲ್ಲ. ಸಾಧನೆ ಮಾಡೋರಿಗೆ ಕತೆ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಅವರು ಸಮಯದ ಹಿಂದೆ ಓಡ್ತಾ ಇರ್ತಾರೆ. ಆಮೇಲೆ ಅವರ ವಿಷನ್ ಅಂದರೆ ದೂರದ ದೃಷ್ಟಿ ಎಲ್ಲೋ ಇರುತ್ತೆ, ಅವರು ಸಾಧನೆ ಮಾಡಬೇಕು ಅನ್ನುವ ಮನೋಭಾವನೂ ಇರ್ತದೆ. ಈ ರೀತಿ ನೀವು ಏನಾದರೂ ಮಾಡಬೇಕು ಅಂತೇಳಿ ಅಂದ್ಕೊಂಡ್ರೆ ಅಷ್ಟು ಸಾವಿರ ಕೋಟಿ ಏನು ನೀವು ಮಾಡೋಕ್ಕಾಗಿಲ್ಲ ಅಂದರೂ ಸ್ವಲ್ಪನಾದರೂ ಸಾಧನೆ ಮಾಡಿ ಅನ್ನುವುದು ಈ ವಿಡಿಯೋ ಮುಖಾಂತರ ನನ್ನ ಸಲಹೆ. ಮತ್ತೆ ಎಂದಿನಂತೆ ಇನ್ನೂ ಹೊಸ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೆ ನನ್ನ ಅನುಭವ ಸಾರವನ್ನು ವೀಕ್ಷಣೆ ಮಾಡ್ತಾಯಿರಿ ಹಾಗೂ ನಿಮ್ಮ ಸ್ನೇಹಿತರಿಗೆ ಮತ್ತು ಇತರರಿಗೂ ಸಲಹೆ ಕೊಡಿ ಅನುಭವ ಸಾರದ ಬಗ್ಗೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.